ಪುತ್ತೂರಿನ ಭಾರತಿ ನಗರದ ಶ್ರೀ ಬಲಮುರಿ ವಿದ್ಯಾಗಣಪತಿ ದೇವರ ಸನ್ನಿಧಿಯಲ್ಲಿ ಮೂಡಪ್ಪ ಸೇವೆ ಹಾಗೂ ಪ್ರತಿಷ್ಠಾ ವರ್ಧಂತಿಯೂ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ನಡೆದಿದೆ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಗಳ ಪೂರ್ಣ ಅನುಗ್ರಹದೊಂದಿಗೆ ಶ್ರೀ ಬಲಮುರಿ ವಿದ್ಯಾಗಣಪತಿ ದೇವರ ಸನ್ನಿಧಿಯಲ್ಲಿ ಮಾರ್ಚ್ 3ರಂದು ವೇದಮೂರ್ತಿ ಮಿತ್ತೂರು ತಿರುಮಲೇಶ್ವರ ಭಟ್ಟರ ನೇತೃತ್ವದಲ್ಲಿ ಮೂಡಪ್ಪ ಸೇವೆ ಹಾಗೂ 4ರಂದು ಪ್ರತಿಷ್ಠಾ ವರ್ಧಂತಿಯೂ ನಡೆಯಲಿದೆ. ಆಮಂತ್ರಣ ಪತ್ರಿಕೆಯನ್ನ ಖ್ಯಾತ ವಕೀಲರಾದ ಮಹೇಶ್ ಕಜೆಯವರು ಹಾಗೂ ಕಹಳೆ ವಾಹಿನಿಯ ಶ್ಯಾಮ್ ಸುದರ್ಶನ್ ಹೊಸಮೂಲೆಯವರು ಬಿಡುಗಡೆಗೊಳಿಸಿದರು. ಮಾರ್ಚ್ 3ರಂದು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ನಡೆಯಲಿದೆ. ಶ್ರೀ ದೇವರಿಗೆ ಸಂಕಲ್ಪ, ಮೂಡಪ್ಪ ಸಮರ್ಪಣೆ, ರಂಗಪೂಜೆ, ಕಲ್ಪೋಕ್ತ ಪೂಜೆ, ಸರ್ವಾಲಂಕಾರ ಪೂಜೆ, ಅಷ್ಟಾವಧಾನ ಸೇವೆ ನಡೆಯಲಿದೆ. 4ರಂದು ಉಷಃ ಪೂಜೆ, ಮೂಡಪ್ಪ ಉತ್ಥಾನ, ಕಲ್ಪೋಕ್ತ ಪೂಜೆ ಹಾಗೂ ಮೂಡಪ್ಪ ಪ್ರಸಾದ ವಿತರಣೆ ನಡೆಯಲಿದೆ. ಬೆಳಗ್ಗೆ 8 ಗಂಟೆಯಿಂದ ಅಥರ್ವ ಶೀರ್ಷಾಭಿಷೇಕ ಪೂಜೆ, ಶ್ರೀ ಮಹಾಗಣಪತಿ ಹವನ, ಮಹಾಪೂಜೆ, ಮಂಗಳಾರತಿ, ಪ್ರಸಾದ ಭೋಜನ ನಡೆದು ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮ, ರಾತ್ರಿ 8 ಗಂಟೆಗೆ ರಂಗಪೂಜೆ ನಡೆಯಲಿದೆ.
ಶ್ರೀ ಮಹಾಗಣಪತಿ ನಮಃ. ನಮ್ಮ ಬಲಮುರಿ ಮಹಾಗಣಪತಿಯಲ್ಲಿ ಮಾರ್ಚ್ 3 ಮತ್ತು 4ನೇ ತಾರೀಕು ಶ್ರೀದೇವರಿಗೆ ಮೂಡಪ್ಪ ಸೇವೆ ಮಾಡುವುದು ಅಂತೇಳಿ ನಿಶ್ಚಯಿಸಿದ್ದೇವೆ. ಹಾಗೆ ಇಂದು ಆಮಂತ್ರಣ ಪತ್ರಿಕೆಯ ಬಿಡುಗಡೆಯನ್ನು ಮಾಡುವುದು ಅಂತ ಹೇಳಿ ಆಮಂತ್ರಣ ಪತ್ರಿಕೆಯ ಬಿಡುಗಡೆ ಆಗಿದೆ. ನಮ್ಮವರೇ ಆದಂತಹ ಪ್ರೀತಿಯ ಶ್ರೀಯುತ ಮಹೇಶ್ ಕಜೆ ಹಾಗೂ ಶ್ಯಾಮ್ ಸುದರ್ಶನ್ ಇವರು ಈ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿರ್ತಾರೆ. ಮಹೇಶ್ ಅಣ್ಣ ಎರಡು ಮಾತಾಡಬೇಕು ಅಂತ ಹೇಳಿ ನಾನು ಹೇಳ್ತೇನೆ.
ಶ್ರೀ ಬಲಮುರಿ ವಿದ್ಯಾಗಣಪತಿಯ ಆ ಪಾದಕಮಲಗಳಿಗೆ ಶಿರಸಾಷ್ಟಾಂಗವಾದಂತಹ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಆ ಗಣಪತಿಯ ಕಾರುಣ್ಯ ಏನು, ಮಹಿಮೆ ಏನು ಅನ್ನುವುದನ್ನು ನಾವು ಈ ಎಲ್ಲ ದಿನಗಳಲ್ಲಿ ಕಂಡುಕೊಂಡು ಬಂದಿದ್ದೇವೆ. ಇದು ಒಂದು ಬರಡು ಪ್ರದೇಶವಾಗಿದ್ದದ್ದು ಇವತ್ತೊಂದು ನಂದನವನದಂತೆ ಒಂದು ಸೃಷ್ಟಿಯಾದದ್ದು ಅಂತ ಇದ್ರೆ ಅದು ಖಂಡಿತವಾಗಿ ಆ ಗಣಪತಿಯ ಕಾರುಣ್ಯದಿಂದಲೇ ಆಗಿದೆ. ಈ ಗಣಪತಿ ಇಲ್ಲಿ ಪ್ರತಿಷ್ಠೆ ಆದ ನಂತರ ಹಲವಾರು ಪವಾಡ ಸದೃಶವಾದಂತಹ ಘಟನೆಗಳು ಕೂಡ ಈ ಭಾಗದಲ್ಲಿ ನಮಗೆ ಕಂಡು ಬಂದಿದೆ. ಅದೇ ಪ್ರಕಾರ ಅತ್ಯಂತ ಸುಂದರವಾದಂತಹ ಈ ದೇಗುಲದಲ್ಲಿ ಶ್ರೀ ಸ್ವಾಮಿಯ ಆ ಸನ್ನಿಧಾನ ಇವತ್ತಿಲ್ಲಿ ಸನ್ನಿಹಿತವಾಗಿದೆ, ಸಂಪನ್ನವಾಗಿದೆ. ಈ ಒಂದು ಸುಸಂದರ್ಭದಲ್ಲಿ ಎಲ್ಲ ಭಕ್ತಾಭಿಮಾನಿಗಳ ಒಂದು ಮನದ ಅಭಿಲಾಷೆಯಂತೆ ಮೂಡಪ್ಪ ಸೇವೆ ಎಂಬಂತಹ ವಿಶೇಷವಾದಂತಹ ಈ ಒಂದು ಸೇವೆಯನ್ನ ಆ ಸ್ವಾಮಿಯ ಸನ್ನಿಧಾನಕ್ಕೆ ಸಮರ್ಪಣೆ ಮಾಡುವಂತಹ ಒಂದು ಸಂಕಲ್ಪ ನಮ್ಮದು. ಈ ಸಂದರ್ಭದಲ್ಲಿ ಎಲ್ಲರೂ, ಅದರಲ್ಲಿ ಕೂಡ ಕುರಿತಾಗಿ ನಮ್ಮ ಯುವಕರು ಮುಂದೆ ಬಂದು ಈ ಕಾರ್ಯಕ್ರಮವನ್ನ ನೆರವೇರಿಸಿಕೊಡುವರೇ ಒಂದು ಸಂಕಲ್ಪ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಈ ಒಂದು ಸುಂದರವಾದಂತಹ ಸಂಜೆಯ ಸಂಕ್ರಮಣದ ಕಾಲದಲ್ಲಿ ಸಂಬಂಧಪಟ್ಟಂತಹ ಆಮಂತ್ರಣ ಬಿಡುಗಡೆಯಾಗಿದೆ. ಈ ಆಮಂತ್ರಣವನ್ನು ಬಿಡುಗಡೆ ಮಾಡುತ್ತಾ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು. ವಿಶೇಷವಾಗಿ ಗಣಪತಿಯ ಈ ಮೂಡಪ್ಪ ಸೇವೆಯಲ್ಲಿ ನಿಮ್ಮ ತನು ಮನ ಧನದ ಸಹಕಾರವನ್ನ ನೀಡಿ ಆ ಸ್ವಾಮಿಯ ದಿವ್ಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ಹೇಳುವಂತಹ ಒಂದು ಕಳಕಳಿಯ ವಿನಂತಿಯನ್ನು ಕೂಡ ನಿಮ್ಮಲ್ಲಿ ಬಂದು ಈ ಕಾರ್ಯಕ್ರಮದ ಶೋಭೆಯನ್ನ ಇನ್ನಷ್ಟು ಹೆಚ್ಚಿಸುವಂತಹ, ವೃದ್ಧಿಸುವಂತಹ ಒಂದು ದೊಡ್ಡ ಜವಾಬ್ದಾರಿ ಎಲ್ಲ ಭಗವದ್ ಭಕ್ತರ ಹೆಗಲ ಮೇಲಿದೆ ಅಂತ ಹೇಳುವಂತಹದ್ದನ್ನು ಕೂಡ ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ಳುತ್ತಾ ಮತ್ತೊಮ್ಮೆ ಎಲ್ಲರ ಸಹಕಾರವನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಕೇಳಿಕೊಳ್ಳುತ್ತಾ ಇದ್ದೇವೆ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ 8197691577.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.